ಹಾ, ಇದು ಒಂದು ಪ್ರಶ್ನೆ ಸರ್ಜೋಡಿ ಕಲಾವಿದರಿಗೆ ಅದ.
ಇಷ್ಟೇ. ಹಾ ಹಾ
ನಾ ಹೆಂಗ ನೇರವಾಗಿ ಉತ್ತರ ಕೊಟ್ಟಿಲ್ಲ, ಹಂಗ ಅವ್ರು ಮುಂದಿನ ಸಂಜೆ ಉತ್ತರ ಕೊಡ್ತಾರನ್ನುವಂತ ವಿಶ್ವಾಸ.
ಹಂಗ ಹಾ ಹಾ ಹೌದು.
ಇಲ್ಲಿ ಪಾಯಿಂಟ್ ಹಾಡಿಕಿಲ್ಲ, ನಿನಗರ ತಿಳಿತಿದ ಮಠ ಮನೆ ಅದಿ. ಇಲ್ಲಿ ಜನಕ್ಕೆ ತಿಳಿಯಂಗ ಹಿಂಗತ್ತ ನಾನು ಪಾಯಿಂಟ್ ಹಾಡಿಕೆ ಮಾಡ್ದಂಗ ಮಾಡ್ತೀನಿ. ಹ್ಯಾಂಗ ನೀ ಇಲ್ಲಿ ನಿನಗಿದನ್ನಂತ ಪಾಯಿಂಟ್ ಮಾಡಿ ಹಾಡಿಕೆ ಮಾಡ ಸಿದ್ಧಾರ್ಥಿಗೆ ಹಿಂಗ್ ಕೇಳ.
ಏ ಪಾಯಿಂಟ್ ಬೇಡತ್ರಿ, ಸಿದ್ಧಾರ್ಥಿಗಳ ಕೇಳ. ಏ ಪ್ರಶ್ನೆ ಕೇಳೋದಲ್ರಿ ಮತ್ತೆ, ಸಿಗಲಾರ ಪ್ರಶ್ನೆ ಕೇಳ್ಬೇಕಲ್ಲ ಇವತ್ತ.
ಇದು ಪ್ರಶ್ನೆ ಅಂದ್ರೆ ಏನ್ರಿ? ಹೆಂಗ ಪ್ರಶ್ನೆ
ಅಭಿಮಾನ ಬಿಡು, ಅಭಿಮಾನ ಬಿಡು.
ಮತ್ತ ರೀ
ಹೆಂಗ್ರಿ?
ಸಿದ್ಧಾರ್ಥಿ ಕೇಳೋರ? ಹಾ, ಸಿದ್ಧಾರ್ಥಿ ಕೇಳ್ರಿ. ಬೇರೆದೇವ್ರು ಎಲ್ಲಿ ತಪಸ್ಸರಿ ಮಾಡಿ ಮಾಳಿಂಗರಾಗಿ ಹೆಂಗ್ ಹಿಡಿದ ಅನ್ನೋದು ಕೇಳ್ಬಿಡ್ರಿ.
ಆಯ್ತಾಯ್ತು. ಬಲ್ಲವರ ಒಡನಾಟ ಬೆಲ್ಲವನ್ನು ಮೈದಂತೆ, ಅಲ್ಲದಹುದೆಂಬ ಜ್ಞಾನಿಯ ಒಡನಾಟ ಕಲ್ಲು ಹದಂತೆ ಸರ್ವಜ್ಞ ಅಂದ್ರು.
ಹೌದು, ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ಅಂದ್ರೆ ಜ್ಞಾನಿಗಳ ಜೋಡಿ, ಅನುಭಾವಿಗಳ ಜೋಡಿ, ತಿಳಿದವ್ರ ಜೋಡಿ ನಾವು ಸಂಘ ಮಾಡ್ದೇವಂದ್ರ
ಹಾ ಹಾ, ಏನಾಯ್ತದ್ರಿಪ್ಪ?
ನಾಲ್ಕು ಅನುಭವದ ಮಾತ, ತತ್ವದ ಮಾತ, ತಿಳುವಳಿಕೆ, ಜ್ಞಾನ, ಬುದ್ಧಿ ಬರ್ತದ.
ಹೌದು ಹೌದು, ಬರ್ತದ್ರಿಪ್ಪ.
ಇದನ್ನ ಬಿಟ್ಟು ನಾವು ಅಜ್ಞಾನಿಗಳ ಜೋಡಿ ಸಂಘ ಮಾಡ್ದೇವಂದ್ರ
ಏನಾಗ್ತದ್ರಿಪ್ಪ ಮಾತಾ?
ಹಣ್ಣು ತಿನ್ನೋದನ್ನ ಬಿಟ್ಟು ಕಲ್ಲು ತಿಂದು ಹಲ್ಲು ಮುರ್ಕೊಳ್ದಾಕೈತಿ ಅಂತ ಹೇಳ್ಯಾರು.
ಆಹಾ, ಹೌದು ಹೌದ್ರಿಪ್ಪ, ಹೌದು
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಕಮಿಟಿಯವ್ರು ಹೇಳ್ಯಾರ, ಏನ್ ಜಾಸ್ತಿ ಬಹಳ ಮಾತಾಡಕ್ ಹೋಗ್ಬೇಡಿ, ಎಲ್ಲ ನಮ್ಗೆ ಗೊತ್ತಿದ್ದಿದೆ ಅದ.
ಏನ್ ಹೇಳ್ಯಾರಿಪ್ಪ? ಹೌದು, ವಿಷಯಗಳನ್ನ
ನೇರವಾಗಿ ವಿಷಯಗಳನ್ನ, ಪ್ರಶ್ನೆಗಳನ್ನ ಕೇಳ್ರಿ.
ಹಾ ಹಾ, ಅವ್ರು ನಿಮಗ್ ಕೇಳಿ, ನೀವು ಅವ್ರಿಗೆ ಕೇಳ್ರಿ.
ಅವ್ರಿಗೆ ನಿಮಗ್ ಕೇಳಿ, ನಿಮ್ಗೆ ಅವ್ರಿಗೆ ಕೇಳಿ, ಬಹಳ ಒಳ್ಳೆ ರೀತಿಯಿಂದ ಸಂದೆ ಸಂದೆಗೆ ಹೇಳ್ಕೊತ ಹೋಗ್ರಿ ಅನ್ನುವಂತ ಮಾತನ್ನ
ಹಾ ಹಾ, ಕಮಿಟಿ ಹಿರಿಯರು ಆಜ್ಞೆ ಮಾಡ್ಯಾರು.
ಆಜ್ಞೆ ಮಾಡ್ಯಾರ.
ಹೌದು ಹೌದಪ್ಪ,
ಆ ಕಮಿಟಿ ಹಿರಿಯರು ಒಂದು ಅನುಮತಿ ತಗೊಂಡು ನಮ್ಮ ಸರ್ಜೋಡಿ ಹಿರಿಯ ಕಲಾವಿದರಾಗಿರುವಂತ
ತಕ್ಕೊಂಡು ಹಾ ಹಾ,
ನಮ್ಮ ಶಿವನಿಗೆ ಗ್ರಾಮದ ಮಾತಾಡುವಂತ ನಮ್ಮ ಕೆಂಚು ಮಾಸ್ತರ್ ಅವರು ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ,
ಶಿವಣಿಗಿ ಗ್ರಾಮದ ಕಲಾ. ಹಾ ಹಾ, ಹೌದು ಹೌದಪ್ಪ. ಏನು ಕೇಳ್ಯಾರಿ ಸರ ಪ್ರಶ್ನೆ?
ಯಾವ ವಾಲ್ಯ ಕೋಳಿ ಅನ್ನುವಂತ ದಿನಂಪ್ರತಿ ಏನ್ ಮಾಡ್ತೀನಪ್ಪ ಅಂತ ಕೇಳಿದ್ರೆ, ಹಾದಿ ಹಿಡಿದು ಹೋಗುವಂತ ಬರುವಂತವರಿಗೆ ಹೊಡೆದು ಬಡ್ದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರವನ್ನು ಎಸ್ಕೋತಿದ್ದ.
ಹೌದು ಹೌದು
ಒಂದಾನೊಂದು ನಾರದ ಮಹರ್ಷಿ ಅದೇ ದಾರಿ ಹಿಡಿದು ಹೋಗುವಂತ ಸಮಯದೊಳಗ ಅವಾಗ ಅವರಿಗೆ ಹೋಗಿ ಕೇಳಿದ ಕರಾಗ ನಾರದ ಮಹರ್ಷಿಗಳು ಹೇಳ್ತಾರ, ನೀನ್ ಮಾಡುವಂತ ಪಾಪದ ಫಲ ಎಲ್ಲ ನೀವ್ ಒಬ್ಬನೇ ಅನುಭವಿಸ್ತೇ, ನಿನ್ನ ಮನ್ಯಾನ ಹೆಂಡ್ರ ಮಕ್ಕಳು ಅನುಭವಿಸ್ತಾರ ಅಂದಾಗ, ಅವಾಗ ನನ್ನ ಮಕ್ಕಳು ನನ್ನ ಹೆಂಡ್ರ ಮಕ್ಕಳು ಕಲಾ ನೈಟ್ ಎಲ್ಲ ಮಾಡಕತ್ತೀನಿ, ಎಲ್ಲಾರು ಅವನು ಕೂಡ ಪಾಲಿದ್ರಾಗ ಅದಾರ ಅಂದಾಗ, ನೀವ್ ಹೋಗಿ ಮನೆ ಹೋಗಿ ಕೇಳ್ಕೊಂಡು ಬಾ, ಇದ್ರಾಗ ಪಾಲ್ ಅದಾರ ಅಂದ್ರಪ್ಪ ಅಂದ್ರ
ಹೌದು ಹೌದು ಹಾ ಹಾ, ಹೌದು ಹೌದು ಹೌದಪ್ಪ, ಹೌದು
ನೀ ಹೇಳ್ದಾಗ ನಾ ಕೇಳ್ತಾ, ಪಾಲ್ ಇಲ್ಲ ಅಂದ್ರಪ್ಪ ಅಂದ್ರ ನಾ ಹೇಳ್ದಾಗ ನೀ ಕೇಳ್ಬೇಕಂತ ನಾರದ ಮಹರ್ಷಿಗಳು ಹೇಳಿದಾಗ, ಅವಾಗ ವಾಲ್ಯ ಕೊಲೆ ಮಾಡ್ದಪ್ಪ ಅಂದ್ರ ನಾ ಹೋಗಿ ಬರ್ತಕ್ಕ ನೀವು ಎಲ್ಲರೂ ಹಾದಿಗಿದ್ದೀರಿ ಅಂತ ಹೇಳಿ ಅವ ನಾರದ ಮಹರ್ಷಿನ ವಾಲ್ಯ ಕೋಳಿ ಒಂದು ಗಿಡಕ್ಕೆ ಕಟ್ಟುತ್ತಾನ.
ಕೇಳ್ತಾ, ಹೌದು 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 ಹೌದಪ್ಪ.
ಇದನ್ನ ಉದಾಹರಣೆ ಕೊಟ್ಟು ಒಂದು ಪ್ರಶ್ನೆ ಕೇಳ್ಯಾರ ಅವ್ರು ನಮಗ.
ಏನ್ ಕೇಳ್ಯಾರಿಪ್ಪ ಪ್ರಶ್ನೆ?
ಹಿಂಗೆ ಒಬ್ಬ ಭಕ್ತ, ಹಿಂಗೆ ಒಬ್ಬ ಭಕ್ತ
ಹಾ, ಏನು ಮಾಡಿದು?
ಶಿವನನ್ನ ಕಟ್ಟ್ಯಾನ ಒಂದು ಗಿಡಕ್ಕೆ, ಒಂದು ಮರಕ್ಕ.
ಹೌದಾ, ಶಿವನನ್ನ ಕಟ್ಟ್ಯಾನ.
ಶಿವನನ್ನ ಒಂದು ಮರಕ್ಕೆ ಕಟ್ಟ್ಯಾನ.
ಯಾವ ಕಾರಣಕ್ಕಾಗಿ ಶಿವನನ್ನ
ಆ ಮರಕ್ಕ
ಕಟ್ಟ್ಯಾನ, ಆ ಯಾವ ಕಾರಣ ಏನು, ಕಟ್ಟಿರುವಂತ ಭಕ್ತಿ ಯಾರು, ಯಾವ ಮರಕ್ಕ ಕಟ್ಟ್ಯಾನ ಅನ್ನುವಂತ ಪ್ರಶ್ನೆಯನ್ನ ನಮ್ಮ ಸರ್ಗಡಿ ಆತ್ಮೀಯ ಕಲಾವಿದರು ಕೇಳ್ಯಾರ.
ಕಟ್ಟ್ಯಾರು ಕೇಳ್ಯಾರಿಪ್ಪ. ಕೇಳಿದರು, ಹೌದು.
ಅವ್ರ ಪ್ರಶ್ನೆ ಕೂತ್ರಿ ಹೆಂಗದಪ್ಪ ಅಂದ್ರ ತಮ್ಮ, ಯಾಕಪ್ಪ ಅಂತ ಕೇಳಿದ್ರೆ, ಯಾವ ಭಕ್ತ ಯಾರು?
ಇದು ಹೆಂಗದ್ರಿಪ್ಪ? ಹೌದು, ಭಕ್ತ ಯಾರು?
ಹೌದಲ್ಲ?
ಹೌದು.
ಇದಕ್ಕೆ ಉತ್ತರ ಆ ಭಕ್ತ ಯಾರು ಅಂತ ಕೇಳಿದ್ರ ಮುಗ್ಧ ಭಕ್ತ ಬೀರಣ್ಣ.
ಏನ್ರಿಪ್ಪ? ಹೌದು ಹೌದು. ಆಹಾ, ಮುಗ್ಧ ಭಕ್ತ ಬೀರಣ್ಣ.
ಆ ಭಕ್ತನ ಹೆಸರು ನೀವು ಕೇಳಿದ ಪ್ರಕಾರ ಮುಗ್ಧ ಭಕ್ತ ಬೀರಣ್ಣ.
ಹೌದು.
ಯಾವ ಕಾರಣಕ್ಕೆ ಶಿವನಿಗೆ ಮರಕ ಕಟ್ಟ್ಯಾನಪ್ಪ ಅಂತ ಕೇಳಿದ್ರ, ದಿನಂಪ್ರತಿ ಏನ್ ಮಾಡ್ನಪ್ಪ ಅಂದ್ರ ಮುಗ್ಧ ಭಕ್ತ ಬೀರಣ್ಣ ಕುರಿಗಳನ್ನ ಕಾಯ್ಕೊತ ಅಡವಿ ಒಳಗ ಹೋಗ್ತಿದ್ದ.
ಹೌದು. ಆಹಾ, ಹೌದು ಹೌದ್ರಿಪ್ಪ.
ಅಡವಿ ಒಳಗ ಒಂದು ತೋಟದೊಳಗ ಒಂದು ಬಾವಿ ಮೇಲೆ ಆಲದ ಮರ ಮಾವಿನ ಮರಗಳಿದ್ದು, ಆ ಮಾವಿನ ಮರದ ತಂಪಿಗೆ ಬಹಳ ಚಂದ ಕುರಿಗಳ ಮಧ್ಯಾಹ್ನದಾಗ ನೀರು ಕುಡಿದು ಕುಂದಿರ್ತಿದ್ವು.
ಹೌದು. ಆಹಾ, ತಂಪು ನೆರಳು ನೋಡಿ ಇಂಪಾಗಿ ಕುಂದಿರ್ತೀವು.
ಅದೇ ಬಾವಿಗೆ ದಿನಂಪ್ರತಿ ಏನ್ ಮಾಡ್ತಪ್ಪ ಅಂದ್ರೆ ಒಬ್ರು ಬ್ರಾಹ್ಮಣ ಅಥವಾ ಒಬ್ಬ ಸ್ವಾಮಿಯರೇ ಆಗ್ಲಿ, ಆ ಬಾವಿಗೆ ಬಂದು ದಿನಂಪ್ರತಿ ಜಳಕ ಮಾಡಿ ನೀರಾಗ ಮುನಿಗಿ ಮನೆಗೆ ಎದ್ದು ಸ್ನಾನ ಮಾಡಿ ಲಿಂಗ ಪೂಜೆ ಮಾಡ್ಕೊಂಡು ತನ್ನ ಕಾಯಕಕ್ಕೆ ಹೋಗ್ತಿದ್ದ.
ಆಹಾ, ಹೌದ್ ಹೌದು. ಸ್ನಾನ ಮಾಡಿ ಆಹಾ, ಹೌದ್ ಹೌದ್ರಿಪ್ಪ.
ಅವಾಗ ಕುರಿಕಾಯಿ ಹುಡುವಂತ ಮುಗ್ಧ ಭಕ್ತಿ ಬೀರಣ್ಣ ಕೇಳ್ತಾನ ಅವನಿಗೆ, ದಿನಂಪ್ರತಿ ಬಂದು ನೀರಾಗ ಮುನಿಗಿ ಮುನಿಗಿ ಹೇಳ್ತೀರಿ, ನೀರಾಗ ಏನು ನೋಡ್ತೀರಿ, ಯಾಕೆ ನೀರಾಗ ಮುನಿಗಿ ಹೇಳ್ತೀರಿ ಅಂತ ಕೇಳಿದಾಗ ಅವ ಹೇಳ್ತಾನವ, ದಿನಂಪ್ರತಿ ನಾ ನೀರಾಗ ಏನು ನೋಡ್ತೀನಪ್ಪ ಅಂದ್ರೆ ದೇವರನ್ನ, ಪರಮಾತ್ಮನನ್ನ, ಶಿವನನ್ನ ನೋಡ್ತೀನಿ ಅಂತ ಹೇಳಿದಾಗ ಇಟ್ಟು ಹೇಳಿ ಅವ ಹೋಗಿಬಿಟ್ಟ.
ಏನತ್ರಿಪ್ಪ? ಹೌದು. ಹೌದು. ಏನತ್ರಿಪ್ಪ? ನೋಡ್ತೀನಿ ಆಹಾ,
ಅವಾಗ ಇವ ಮುಗ್ಧ ಭಕ್ತಿ ವಿಚಾರ ಮಾಡ್ತಾನ ಬೀರಣ್ಣ, ಯಾವಾಗ ಅವ್ರು ನೀರಾಗ ದೇವ್ರನ್ನ ನೋಡ್ತಾರಂದ್ರ ನಾನು ಇವತ್ತು ಪರಮಾತ್ಮನ ಶಿವನನ್ನ ನೋಡಬೇಕಂತೇಳಿ ಹಠ ತೊಟ್ಟ.
ಏನ್ರಿಪ್ಪ? ಹಾ, ಹೌದ್ ಹೌದ್ರಿಪ್ಪ.
ಅವ ಹುಟ್ಟ ಅರ್ಬೆಯನ್ನ ಕಳೆದು ಹೋಗನು ಧಡಲ್ಲದ ಬಾವ್ಯಾಗ ಜಿಗಿದು ಚಪ್ಪಲ್ ಹಾಕೊಂಡು ಕೂತ್ ಬಿಟ್ಟ.
ಆಹಾ, ಹೌದು.
ಅವಾಗ ಒಂದ್ ನಿಮಿಷ ಹೋಯ್ತು, ಎರಡ್ ನಿಮಿಷ ಹೋಯ್ತು, ದೇವ್ರು ಬರ್ಲಾಕ್ ತಯಾರಿಲ್ಲ.
ಹೌದ್ ಹೌದು.
ಅವಾಗ ವಿಚಾರ ಮಾಡ್ತಾನ ಮುಗ್ಧ ಭಕ್ತಿ ಬೀರಣ್ಣ, ಯಾವಾಗ ದೇವ್ರ ನೀ ಬಂದು ಭೇಟಿ ಆಗ್ಬೇಕು ಬಂದು ಇಲ್ಲಿ ನನ್ನ ಪ್ರಾಣ ಹೋಗ್ಬೇಕು ಬಂದು ನೀ ಭೇಟಿ ಆಗುತ್ತ ನನ್ನ ಇಲ್ಲೇ ಗಟ್ಟಿಯಾಗಿ ಕುಂದ್ರವನಿ ಅಂದಾಗ ಕೈಲಾಸವನ್ನ ಬಿಟ್ಟು ಪರಮಾತ್ಮ ಮರ್ತ ಲೋಕಕ್ಕೆ ಬಂದ.
ಏನ್ರಿಪ್ಪ? ಆ, ಹೌದು ಹೌದು ಹೌದು.
ಮರ್ತ ಲೋಕಕ್ಕೆ ಬಂದು ಆ ಹುಡುಗನ ತಲೆ ಮೇಲೆ ಕೈ ಇಟ್ಟು ಹಸ್ತಿ ಇಟ್ಟು ಎಬ್ಬಸ್ತಾನ.
ಯಪ್ಪ.
ಯಪ್ಪ, ನೀ ಭಕ್ತಿಗೆ ಮೆಚ್ಚಿ ಬಂದಿನಿ, ಏಳು ಮ್ಯಾಲ ಅಂದ.
ಆಹಾ, ಹೌದು ಹೌದು.
ಅವಾಗ ಮ್ಯಾಲೆ ಹುಡುಗ ಎದ್ದು ಬಂದ.
ಆಹಾ,
ಅವಾಗ ಯಾರ್ ನೀ ಅಂದ ಹುಡುಗ.
ಹೌದು.
ಹುಡುಗ
ಯಾರತ್ತ ಉತ್ತರ ಕೇಳ್ದ?
ನೀ ಯಾರು ಅಂತ ಪರಮಾತ್ಮನ ಪ್ರಶ್ನೆ ಮಾಡ್ತಾನೆ ಹುಡುಗ.
ಆಹಾ,
ಅವಾಗ ಪರಮಾತ್ಮ ಹೇಳ್ತಾನ, ನಾ ಪರಮಾತ್ಮ ಅದೇನಪ್ಪ, ನೀ ಪರಮಾತ್ಮ ಶಿವ ನೀನೇ ಅಲ್ಲಕ್ಕೆ ಕಾರಣ ಏನು?
ಹೌದು. ಆಹಾ,
ಪ್ರೂಫ್ ಬೇಕಲ್ಲ, ಪ್ರೂಫ್.
ಹಾ, ಬೇಕಲ್ರಿಪ್ಪ.
ನೋಡ, ಮುಕ್ತ ಭಕ್ತನ ಮನಸ್ಸು ಹೆಂಗಿತ್ತಂದ್ರ ದೇವ್ರ ಇವನೇ ಅನ್ನೋದು ಅವನಿಗೆ ಗೊತ್ತಿದ್ದಿದ್ದಿಲ್ಲ.
ಹೌದು
ಭಕ್ತಿ ಮಾಡ್ಯಾನ, ಭಕ್ತಿ ಪರಮಾತ್ಮನೇ ಬಂದಾನ.
ಹೌದು
ಪರಮಾತ್ಮನೇ ಬಂದ ಮುಂದೆ ನಿಂತರು ನೀ ದೇವರೆಲ್ಲ ಪ್ರೂಫ್ ಏನಂತ ಕೇಳ್ದ.
ಹೌದು ಹೌದು.
ಅವಾಗ ಹೇಳ್ತಾನ ಹುಡುಗ, ಇಲ್ಲೇ ವಾಗಳೆ ಸ್ವಾಮಿಗಳು ಹೊಂಟಾರ, ಒಬ್ರು ಬ್ರಾಹ್ಮಣ ಹುಡುಗ ಒಬ್ಬ ಸ್ವಾಮಿ ಹೊಂಟಾನ, ಸ್ನಾನ ಮಾಡಿ ನೀರಾಗ ದೇವರು ನೋಡಿ ಹೋಗಿ ಅಂತ ಹೇಳನವ.
ಏನ್ರಿಪ್ಪ? ಹಾ ಹಾ, ಸ್ನಾನ ಮಾಡಿ. ಹೌದು,
ಅವನಿಗೆ ಹೋಗಿ ಕರ್ಕೊಂಡು ಬರ್ತೀನಿ ನಾನು, ಇಲ್ಲೇ ನಿಂದ್ರು ಇಲ್ಲಿಗಪ್ಪ ಅಂದ್ರೆ ನೀ ಎಲ್ಲರೂ ಹಾದಿಗಿದೆ ಅಂತ ಹೇಳಿ ಪರಮಾತ್ಮನನ್ನ ಅದೇ ಆ ಮರಕ್ಕೆ ಕಟ್ಟಿ ಕೆಸಿಂದ ಸ್ವಾಮಿನ ಕರ್ಕೊಂಡ್ ಬರ್ಲಾಕ ಹೋಗ್ಯಾನ
ಇಲ್ಲೇ ನಿಂದ್ರು ಆ ಮರಕ್ಕ. ಹೌದು ಹೌದು, ಇದು ಮುದ್ದು ಭಕ್ತ ಬೀರಣ್ಣ.
ಬೀರಣ್ಣ.
ಹೌದು.
ಅವಾಗ
ಹಾ, ಏನಾಯ್ತಪ್ಪ ದೇವ್ರ?
ಏನ್ ಮಾತಾಡೋಣ ಬೇಡ,
ಅವ್ರಿಗೆ ಮಾತೇ ಮಾತಾಡಕತ್ತಾರ ನಂಗೆ ಇದು. ಅವ್ರು ಇದ್ದಿತ್ತಲ್ ತೋರಿ ಆಗಲ ಪ್ರಶ್ನೆ ಹಾಕ ಮುಂದ.
ನೀವು ಪ್ರಶ್ನೆ ಕೇಳತ್ ಅವ್ರು ಕೇಳ್ಯಾರ ಅದಕ್ಕೆ ಉತ್ತರ ಕೊಡತ್ತೇನ್ರಿ, ಬ್ಯಾಡ ಅಂದ್ರೆ ಬಿಡ್ತಾರ್ರಿ.
ಹಾ, ಇರ್ಲಿ, ಬಬಲಾದಿ ಸದಾಶಿವಪ್ಪ ಅವ್ರು ಮಾಡ್ಲಕತ್ತಾರ ಹಂಗ. ಹಾ, ಹೌದು
ಏನ ಆ ಮುಗ್ಧ ಭಕ್ತ ಬೀರಣ್ಣ ಆ ಹೋಗಿ ಆ ಸ್ವಾಮಿಗಳನ್ನ ಕರ್ಕೊಂಡು ಬಂದು ಆ ಶಿವನನ್ನ ಮೇನ ಮರಕ್ಕೆ ಕಟ್ಟ್ಯಾರ ನೋಡು, ಆ ಕಟ್ಟಿರುವಂತ ಮರ ಕಟ್ಟಿರುವಂತ ಶಿವನನ್ನ ತೋರಿಸ್ತಾರ.
ಹೌದು ಹೌದು. ಹಾ ಹಾ, ಹೌದು
ಅಲ್ಲಿ ನಿತ್ತಾನ ದೇವ್ರ ನಾನೇ ಎಲ್ಲಕತ್ತನ, ಹೌದು ಅಲ್ಲೋ ನೋಡ್ರಿ ಅಂದಾರ.
ಹೌದು ಹೌದು
ಸ್ವಾಮಿಗಳಿಗೆ ಕೇಳ್ತಾನೆ ಹುಡುಗ, ಮುಗ್ಧ ಭಕ್ತ ಹುಡುಗ, ನಾನೇ ದೇವ್ರಂತ ಬಂದಾನ ಇಲ್ಲಿ, ಹೌದು ಅಲ್ಲ ನೋಡ್ರಿ ಅಂತ ಸ್ವಾಮಿಗಳಿಗೆ ಕೇಳ್ತಾನ.
ಹೌದು. ಹಾ, ಹೌದು ಹೌದು.
ಅವಾಗ ಸ್ವಾಮಿ ನೋಡ್ತಾನ, ಅವನ ಸ್ವಾಮಿಗೆ ದೇವ್ರ ಕಾಣೋಲಾಗ್ಯಾನ, ಸ್ವಾಮಿಗಿರ ದೇವ್ರ ಕಾಣೋಲಾಗ್ಯಾನ, ಈ ಹುಡುಗ ದೇವ್ರ ಕಾಣಿಸ್ತಾನ.
ಹಾ, ಹೌದು.
ಅವಾಗ ಆ ಸ್ವಾಮಿ ಹೇಳ್ತಾನೆ ಹುಡುಗಗ, ಅಲ್ಲಪ್ಪ ನೀ ನೋಡಲ್ಲಾಗತ್ತಿ, ನನಗ್ರ ಏನೂ ಕಾಣೋಲ್ದು, ನಾ ಏನ್ ಹೇಳಿ ಹೆಂಗ್ ಹೇಳಿ ಅಂತ ಹೇಳಂದ್ರು.
ಏನ್ರಿಪ್ಪ? ಹಾ ಹಾ, ಹೆಂಗ ನೋಡ್ಲಿ?
ಅವಾಗ ಹುಡುಗ ಕೇಳ್ತಾನ್ರಿ ಆ ಪರಮಾತ್ಮ ದೇವ್ರ ಪಶುವನಿಗೆ, ನೀನು ನನಗ ಕಾಣಿಸ್ಲಾಕತ್ತಿ, ಆ ಸ್ವಾಮಿಗೆ ಯಾಕೆ ಕಾಣೋಲಾಗಿದೆ?
ಏನಂತ್ರಿಪ್ಪ? ಹಾ
ನನಗೆ ಹೆಂಗ ಕಾಣಿಸಿ ಅವನಿಗೆ ಕಾಣಂದು.
ಹಾ ಹಾ, ಮುದ್ದು ಕಂದ ಬೀರ ಹೇಳ್ದವ್ರ ಹೇಳ್ದ.
ಮುಗ್ಧ ಭಕ್ತ ಬೀರಣ್ಣ ಭಕ್ತಿಗೆ ಒಲತು ಪರಮಾತ್ಮ ಆ ಸ್ವಾಮಿ ಸದ್ಯಕ್ಕೆ ಕಂಡ.
ಹೌದ್ ಹೌದಪ್ಪ.
ಅವಾಗ ಸ್ವಾಮಿ ಪರಮಾತ್ಮನನ್ನ ನೋಡಿ ಧನ್ಯ ಆದ.
ಹಾ ಹಾ, ಹೌದ್ ಹೌದು.
70-80 ವರ್ಷ ನನ್ನ ಆಯುಷ್ಯ ಇದ್ರಾಗ ಹೋಯ್ತು, ನನ್ನ ತಲೆ ಬೆಳಗಾಯ್ತು.
ಹಾ,
ದೇವ್ರ ಪ್ರಶ್ನೆ ಉತ್ತರ ಏನೂ ಸಂಬಂಧ ಇಲ್ಲ. ಪದ ಹಾಡ್ಲಕತ್ತಾರ ಎಲ್ಲಾರು ಹಿರಿಯರು.
ಓಕೆ.
ಆಯ್ತಾಯ್ತು, ಬಿಟ್ಟು ಬಿಡ್ರಿ.
ಆಯ್ತಾಯ್ತು, ಓಕೆ,
ಹಾಗಿತ್ತ ಮೊದಲೇ ಹೇಳ್ಬೇಕಲ್ರಿ.
ಹಿಸ್ಟ್ರಿ ಕೇಳಿದ್ರು ನಾವೇ ದೇವ್ರು, ನಾವೇ.
ಹಾ
ಆಯ್ತಾಯ್ತು, ಆಯ್ತು,
ಹಾ,
ಓಕೆ,
ಬಿಡ್ರಿ ಬಿಡ್ರಿ ಮತ್ತೆ ಬಿಡ್ರಿ.
ಆಯ್ತು.
ಹಾ ಹಾ
ಯಾವ ಏನು ಕೇಳ್ಯಾರ ನಾನು ಹೇಳಕತ್ತೀವ್ರಿ, ಮತ್ತ ಬ್ಯಾಡ ಬಿಡ್ತೇವೆ.
ಹಾ, ಬೇಡ ಅಂದ್ರೆ ಬಿಟ್ಟೇವ್ರಿ, ನಮ್ದೇನ್ ಅಭ್ಯಂತರ ಇಲ್ಲ. ಹಾ ಹಾ, ಒಟ್ಟು ಪದ ಮುಂದುವರ್ಸನು
ಆಯ್ತು, ಇನ್ನು ಭಾಳ ಮಾತಾಡೋದ ಅವಶ್ಯಕತೆ ಇಲ್ಲ. ಇನ್ನು ಕ್ಯಾಲಿ ಹಾಡಿ ಸರ್ಗಡೆ ಕೇಳೋದು ಚಾನ್ಸ್. ಅವ್ರು ಬ್ಯಾಡಲ್ಲತ್ತಾರಲ್ರಿ ಮತ್ತ. ಹಾ ರೀ,
ನಾವು ಕೇಳೋಣ್ರಿ. ಇಲ್ಲ, ಹ್ಯಾಂಗ್ ಮಾಡ್ಬೇಡ್ರಿ ಹಿರಿಯರು. ಒಬ್ರು ಅವ್ರಿಗೆ ಒಬ್ರು ಬ್ಯಾಡ ಅನ್ನೋದು ಒಬ್ರು ಹೇಳೋದು ಮಾಡಿದ್ರ ಅದು ರುಚಿ ಹೋಗ್ತದ್ರಿ, ಅದು ವಿಷಯನೇ ಬಾಯಾಗ ಸಿಗುದಿಲ್ಲ.
ಇರ್ಲಿ ಇರ್ಲಿ. ಹಾ, ಓಕೆ, ಆಯ್ತು ಆಯ್ತು ಆಯ್ತು
ಹಾ, ನೀವಿದ್ದೀರಿ, ಅವ್ರ ಹರತ್ ನೀವು ಮಾತಾಡ್ರಿ.
ಆಯ್ತು ಆಯ್ತಣ್ಣ.
ಈಗ ನೀವು ಪ್ರಶ್ನೆ ಕೇಳಕ್ ಹಚ್ಚದವ್ರು ನೀವೇ, ಮತ್ತೆ ಈಗ ಬ್ಯಾಡ್ ಅನ್ನೋದ್ರು ನೀವೇ ಅಂದ್ರ ಇದು ಹೆಂಗ್ರಿ ಹೇಳ್ರಿ, ನೀವೇ ಮಾತಾಡ್ರಿ.
ಹಾ
ಹಾ ಆಯ್ತು ಹೇಳ್ರಿ, ಸ್ವಲ್ಪ ಶಾಂತ ಆಗ್ರಿ.
ಹಾ
ಯಾಕಂದ್ರೆ ಅವ್ರಿಗೆ ಕೇಳುವಂತ ಪ್ರಶ್ನೆ ಏನಪ್ಪಾ ಅಂದ್ರ, ಆ ಭಕ್ತಿ ಯಾರು, ಯಾವ ಕಾರಣಕ್ಕೆ ಪರಮಾತ್ಮನ ಆ ಮರಕ್ಕ ಕಟ್ಟ್ಯಾನ, ಮರ ಯಾವುದು ಅಂತ ಕೇಳ್ಯಾರ.
ಹಾ ಹಾ ಕಟ್ಟ್ಯಾನಕ್ಕಂತ. ಹಾ ಹಾ
ನನಗೆ ತಿಳಿದ ಪ್ರಕಾರ ನಿಮಗೆ ಉತ್ತರ ನೇರವಾಗಿ ಉತ್ತರ ಇದೆ, ಕರೆಕ್ಟ್ ಅದ.
ಹಾ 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 ಇತ್ತಂದ್ರ
ಮುಂದಿನ ಸಂಧಿಗೆ ಒಪ್ಕೋತಾರ ಅನ್ನುವಂತ ವಿಶ್ವಾಸವಾದ, ಹೌದಲ್ಲ?
ಹಾ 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 ವಿಶ್ವಾಸ ನಮಗಾದ್ರ ಕರೆ ಅವ್ರಿಗೆ.
ಮತ್ ಒಪ್ಕೊಳ್ಳಲ್ಲ ಅಂದ್ರೆ ಮತ್ ಮುಂದಿನ ಸಂಧಿಗೆ ನಾ ಏನ್ ಮಾತಾಡ್ಬೇಕಂತಕ್ಕಂಥದ್ದು ಮಾತಾಡ್ತೀನಿ. ಇನ್ನು ಅವರು ಒಂದು ನಮಗ್ ಕೇಳ್ಯಾರ, ಇನ್ನು ನಾವೊಂದು ಅವ್ರಿಗೆ ಕೇಳಂದ್ರ ಕೇಳ್ತೇವಿ.
ಹಾ ಹಾ
ಮತ್ತೆ ಬ್ಯಾಡ ಇಬ್ಬರೇ ಸುಮ್ಮ ಹಾಡು ಹಾಡ್ತೇವೆ, ಕೇಳೋಣ್ರಿ. ಹಾ,
ಹಾ ಕೇಳನ್ರ.
ಏನ್ ಪ್ರಶ್ನೆ ಕೇಳದಪ್ಪ ಅಂದ್ರ ಸರ್ಜೋಡಿ ಕೇಳಿದ್ರು ಮೊಬೈಲ್ ಆಗ ತುಂಬ್ಕೋರಿ.
ಹಾ ಹಾ ಏನ್ರಿಪ್ಪ?
ಇಲ್ಲಿಗಪ್ಪ ಅಂತಂದ್ರ ಇಲ್ಲಿಕಂದ್ರ ಬರ್ಕೋತೀರಿ ಬರ್ಕೋರಿ,
ಇಲ್ಲ, ಅವ್ರ ಇಲ್ಲೇ ಹಿಂದೆ ನಿಂತೆ ಮೊಬೈಲ್ ರೆಕಾರ್ಡಿಂಗ್ ಮಾಡತ್ತಾರ, ಚಾರ್ಜಿಂಗ್ ಹಾಕಿ.
ಇಲ್ಲ ಅರಿ ಕಡೆ ಮಾಡ್ರಿ. ಹಾ, ಏನ ಪ್ರಶ್ನೆ ಬಾಳ ದೊಡ್ಡದಿಲ್ಲ ನಮ್ದು, ಸಾಣದ ಬರೀ.
ಹಾ ಹಾ ಆ ಏನ್ರಿಪ್ಪ?
ಏನ ಪ್ರಶ್ನೆಪ್ಪ ಅಂದ್ರ, ಹಾಲು ಮತ ಕುರುಬ ಜನಾಂಗವು, ಹಾಲು ಮತ ಕುರುಬ ಜನಾಂಗವು ಏನನ್ನು ಅನುಸರಿಸಿದೆ?
ಆ ಆ ಹುಲಿಯ ಏನನ್ನು ಅನುಸರಿಸಿದೆ?
ಹಾ, ಇದು ಒಂದು ಪ್ರಶ್ನೆ ಸರ್ಜೋಡಿ ಕೆಲವರಿಗೆ ಅದ.
ಹಾ ಇಷ್ಟೇ. ಹಾ ಹಾ
ನಾ ಹೆಂಗ ನೇರವಾಗಿ ಉತ್ತರ ಕೊಟ್ಟಿಲ್ಲ, ಹಂಗ ಅವ್ರು ಮುಂದಿನ ಸಂಜೆ ಉತ್ತರ ಕೊಡ್ತಾರ ಅನ್ನುವಂತ ವಿಶ್ವಾಸ.
ಹಂಗ ಹಾ ಹಾ ಹೌದು.
ಇಲ್ಲಿ ಪಾಯಿಂಟ್ ಹಾಡಿಕಿಲ್ಲ, ನಿನಗರ ತಿಳಿತಿದ ಮಠ ಮನೆ ಅದಿ. ಇಲ್ಲಿ ಜನಕ್ಕೆ ತಿಳಿಯಂಗ ಹಿಂಗತ್ತೆ. ನಾನು ಪಾಯಿಂಟ್ ಹಾಡಿಕೆ ಮಾಡ್ದಂಗ ಮಾಡ್ತೀನಿ ಹ್ಯಾಂಗ ನೀ? ಇಲ್ಲಿ ನಿನಗಿದನ್ನಂತ ಪಾಯಿಂಟ್ ಮಾಡಿ ಹಾಡಿಕೆ ಮಾಡ ಸಿದ್ಧಾಂತದೊಳಗೆ ಹಿಂಗೆ ಕೇಳ.
ಏ ಪಾಯಿಂಟ್ ಬೇಡತ್ರಿ ಸಿದ್ಧಾರ್ಥಿಗಳ ಕೇಳ. ಏ ಪ್ರಶ್ನೆ ಕೇಳೋದಲ್ರಿ ಮತ್ತೆ ಸಿಗಲಾರ ಪ್ರಶ್ನೆ ಕೇಳ್ಬೇಕಲ್ಲ ಇವತ್ತ.
ಇದು ಪ್ರಶ್ನೆ ಅಂದ್ರೆ ಏನ್ರಿ? ಹೆಂಗ ಪ್ರಶ್ನೆ
ಅಭಿಮಾನ ಬಿಡು, ಅಭಿಮಾನ ಬಿಡು.
ಆ ಮತ್ತರಿ
ಹೆಂಗ್ರಿ?
ಸಿದ್ಧಾರ್ಥಿ ಕೇಳೋದ್ರ? ಹಾ ಸಿದ್ಧಾರ್ಥಿ ಕೇಳ್ರಿ. ಬೇರೆದವ್ರು ಎಲ್ಲಿ ತಪಸ್ಸರಿ ಮಾಡಿ ಮಾಳಿಂಗರಾಗಿ ಹ್ಯಾಂಗ ಹಿಡ್ದ ಅನ್ನೋದು ಕೇಳ್ಬಿಡ್ರಿ.
ಹಾ ಆಯ್ತಾಯ್ತು. ಇನ್ನು ಸಿದ್ಧಾಡಿಗೆ ಒಳಗೆ ಕೇಳೋಣ್ರಿ.
ಅದು ಹಾ
ಅವ್ರಿಗೆ ಯಾಕಂತ ಕೇಳ್ರೆ ನಮ್ ಪ್ರಶ್ನೆ ಇದು ಬಿರಿ ಅನ್ಸ್ಯದ, ಅವ್ರಿಗೆ ಇದು ಯಾಕೋ ಶ್ರೀಲಂಕನಲ್ಲ ಬ್ಯಾರೆ ಕೇಳಿಲ್ಲ ಆತರ. ಇನ್ನು ಬ್ಯಾರೆ ಕೇಳೋಣ್ರಿ ಒಂದು.
ಇರ್ಲಿ ಇರ್ಲಿ. ಹಾ
ಇಲ್ಲ ಇಲ್ಲ, ಏ ಡಾಲ್ ನನಗೆ ಪ್ರಶ್ನೆ ಅಲ್ರಿ ಇದು.
ಇಲ್ರಿ ದೇವ್ರ ಪ್ರಶ್ನೆ. ಹಾ ನಿಮಗ್ ತಿಳಿಯಂಗ್ರಿ. ಹಾ ಇವ್ರು ಅವ್ರು ಹೇಳ.
ಆಯ್ತ್ರಿ. ಇನ್ನು ಬೀರ್ ದೇವ್ರ ಬದಲ ಕೇಳ್ತೀನಿ ಒಂದ್. ಬೀರ್ ದೇವ್ರ ಬದಲ, ಬೀರ್ ದೇವ್ರ ಪ್ರಶ್ನೆನು,
ಹಾ ಹಾ ಪ್ರಶ್ನೆನು ಬೀರ್ ದೇವ್ರದೇ ಬೀರಣ್ಣ ದೇವ್ರ ಇರ್ಬೇಕು.
ಬೀರ್ ದೇವ್ರ
ಹಾ ಹಾ
ಯಾವ ಗುಣದ ಯಾವ ವ್ಯಕ್ತಿ, ಇದನ್ನ ಹೇಳ್ತ್ರಿ ಇಲ್ಲ?
ತಿಳಿತದಲ್ರಿ ಕಕ್ಕರಿದು?
ಇದ್ರ ತಿಳಿತಿಲ್ರಿ.
ಬೀರ್ ದೇವ್ರ ಯಾವ ಗುಣದವ ಯಾವ ವ್ಯಕ್ತಿ, ಇಷ್ಟೇ ರೀ ಪ್ರಶ್ನೆ.
ಹಾ, ಇದನ್ನು ಅರ್ಥ ಆಗಲ್ಲ, ಮತ್ ಬೇರೆ ಕೇಳೋಣ್ರಿ. ಆದ್ರ ಇಲ್ಲ ಬೇಡ ಶಿವನ್ ಮಾಸ್ತರ, ನೀ ಹೆಂಗತಿ ಹಂಗ ಇದು ಓಕೆ ಹುಡ್ಕ್ಯಾಳಕ್ ಅನುಕೂಲ ಆಕದ ಅಂದ್ರೆ ಹಂಗ.
ಎಂತವ್ರಿ ಅದಾರ ಇಂಥವ್ರ. ಹಾ ಹಾ
ಏ ಬ್ಯಾರೆ ಇದನ್ನ ಹುಡ್ಕ್ಯಾಳಕ್ ನಮಗ್ ಬರಲ್ಲ ಅಂದ್ರೆ ಮತ್ ಬೇರೆ ಕೇಳ್ತೀನಿ.
ಇರ್ಲಿ, ಇಟ್ಟೆ ಇತ್ರದ ಹಿಂಗಾಯ್ತ ಅಂತ ಹೇಳಿದ್ರ.
ನಿನಗ ಅನುಕೂಲ ಬಂದಂಗ ದಾರಿ ತೋರಿಸ್ತೀನಿ, ಹುಡುಕ್ಯಾಡ್ನಿ ಹೊತ್ತು ಮುಳುಗತನ ಹುಡುಕ್ಯಾಡು.
ಹಾ ಹೌದಾ?
ಹಾ, ಬೀರ್ ದೇವ್ರ ಯಾವ ಗುಣದ ಯಾವ ವ್ಯಕ್ತಿ, ಇಂಥ ಗುಣದ ಇಂಥ ವ್ಯಕ್ತಿ ಅಂತ ಹೇಳಿದ್ರೆ ಉತ್ತರ ಕುಲ್ಲ ಹಾಕದ, ಹೌದಲ್ಲ?
ಇರ್ಲಿ. ಬೀರ ದೇವ್ರ ಹಾ ಹುಲ್ಲ ಹೌದು ಹೌದು.
ಅವ್ರು ನೀವು ಕೇಳುವಂತ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟೇವಿ.
ಹಾ ಹಾ.
ಅದಕ್ಕೆ ಅವ್ರಿಗೆ ಏನಾಗ್ಯದ ಅಂದ್ರೆ ಈಗ ಮನಸ್ಸಿನಾಗ ಸ್ವಲ್ಪ ಚಂಚಲ ನಡ್ದದ.
ಹಾ ಹಾ. ಇರ್ಲಿ, ದೈವಕ್ಕೆ ತಿಳಿಯಲ್ಲವಲ್ಲ.
ಇರ್ಲಿ, ಬಹಳ ಮಾತಾಡ್ತೇವೆ ಪಚ್ಚ ಬೇಡ. ಒಂದು ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.
ಹಾಡಿ ಕೊಟ್ಟು ಬಿಡಲ್ಲ.